ಉತ್ತರ ಕನ್ನಡ ಜಿಲ್ಲೆ ಶಿರಸಿ ತಾಲೂಕು ಬಿಸ್ಲಕೊಪ್ಪ ಪಂಚಾಯತ್ ವ್ಯಾಪ್ತಿಯ ಕೊಪ್ಪದ ವಿಶ್ವನಾಥ ಹೆಗಡೆ ಮತ್ತು ಗುರುಪಾದ ಹೆಗಡೆಯವರ ಅಡಿಕೆ ತೋಟಕ್ಕೆ ಭೇಟಿ ನೀಡೋಣ ಬನ್ನಿ. ಈ ಅಣ್ಣ ತಮ್ಮರ ಜೋಡಿ ಸಾಮಾನ್ಯದ್ದಲ್ಲ. ಇವರ ಅಡಿಕೆ ತೋಟಕ್ಕೆ ಭೇಟಿ ನೀಡಿದವರಿಗೆ ಇವರ ಸಾಧನೆಯ ಸೊಬಗು ಹೆಜ್ಜೆ ಹೆಜ್ಜೆಗೂ ಕಾಣಿಸುತ್ತದೆ. ಹಚ್ಚ ಹಸುರಿನ ಸೊಗಸು ಕಣ್ಣು ಹಾಯಿಸಿದಲ್ಲೆಲ್ಲ ಗೋಚರಿಸುತ್ತದೆ. ಇವರ ಬಳಿ ಮೂರು ಹಂತದ ಅಡಿಕೆ ತೋಟವಿದೆ. ಗದ್ದೆಯನ್ನು ತೋಟ ಮಾಡಿರುವುದು, ಬೇಣವನ್ನು ತೋಟ ಮಾಡಿರುವುದು ಮತ್ತು ಲಾಗಾಯತಿನಿಂದ ಬಂದ ಹಿರಿಯರು ಮಾಡಿದ ಅಡಿಕೆ ತೋಟ. ಬಹುತೇಕ ಎಲ್ಲ ಅಡಿಕೆ ಮರಗಳಲ್ಲೂ ಕಾಳುಮೆಣಸಿನ ಬಳ್ಳಿ ಸಮೃದ್ಧವಾಗಿ ಬೆಳೆದಿರುವುದನ್ನು ಕಾಣಬಹುದು. ಇವರು 28 ಫೂಟಿಗೆ ಬಳ್ಳಿಯ ತಲೆಗಳನ್ನು ಕತ್ತರಿಸುತ್ತಾರೆ. ಕಾಲಕಾಲಕ್ಕೆ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಸರಿಯಾಗಿ ಒದಗಿಸುತ್ತಿರುವುದರಿಂದ ಕಾಳುಮೆಣಸಿನ ಜೊತೆಗೆ ಅಡಿಕೆ ಇಳುವರಿ ಕೂಡ ಸರಿಯಾಗಿಯೇ ಬರುತ್ತಿದೆ. ಉಜ್ಜಪ್ಪರ ನಮಸ್ಕಾರ.
ನಮಸ್ಕಾರ ರೀ ಸರ್.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಹೆಗಡೆರ ಮನೆ ಕೆಲಸ ಮಾಡ್ತಾ ಇದ್ದೀರಿ?
ಒಂದು 10 ವರ್ಷ ಆತು ರೀ ಸರ್.
10 ವರ್ಷ. ಏನೇನು ಕೆಲಸ ಮಾಡ್ತೀರಿ ನೀವು ಇಲ್ಲಿ?
ಈ ಮೆಣಸು ಕೊಯ್ಯೋದ್ರಿಂದ ಹಿಡಿದು ಎಲ್ಲ ತೋಟದ ಕೆಲಸ ಎಲ್ಲ ಮಾಡ್ತಾರೆ.
ಹಾಂ ಹಾಂ ಈ ಹಾಂ ಕೊನೆ ಕೊಯ್ಬೇಕಾದ್ರೆ ಅಡಿಕೆ ಹೊರೋದು ನೀವೇ ಮಾಡ್ತೀರಾ?
ಮಣ್ಣು ಗೊಬ್ಬರ. ಹಾಂ, ಅಡಿಕೆ ಹೊರೋದು ನಮ್ದಂದ್ರಿ.
ಹಾಂ. ಎಷ್ಟು ಆಳಿದಾರೆ ನಿಮ್ದು?
ನಮ್ಮದು ಒಂದು 8 ಮಂದಿ ಅದಾರ.
8 ಮಂದಿ ಆಳಿದ್ದಾರೆ.
ಹ್ಞೂ ರೀ.
ನೀವು ಕಾಯಂ ಇವ್ರ ಕೆಲಸ ನೀವೇ ಮಾಡ್ತೀರಿ?
ಕಾಯಂ ರೀ, ಬ್ಯಾಸಿಗೆ ಮಳೆಗಾಲ.
ಹಾಂ. ಹೆಗಡ್ರೆ ನಿಮ್ಗೆ ಚೆನ್ನಾಗಿ ನೋಡ್ಕೊಳ್ತಾರೆ?
ಭಾಳ ಚೆನ್ನಾಗಿ ನೋಡ್ಕೊಂತಾರೆ. ನಮ್ಮ ಮನೆಗಿಂತನೂ ಹೆಚ್ಚಿನ ಇದನ್ನು ನೋಡ್ತಾರೆ.
ಹಾಂ
ಭಾಳ ಚೆನ್ನಾಗಿ ನೋಡ್ತಾ ಇದಾರೆ.
ಹಾಂ
10 ವರ್ಷದಿಂದ ಇದ್ರೂ ನಮಗೆ ಚೆನ್ನಾಗಿ ನೋಡ್ಕೊಂತ ಇದಾರೆ.
ಹಾಂ ಹಾಂ. ನೀವು ದಿನ ಇಲ್ಲೇ ಕೆಲ್ಸಕ್ಕೆ ಬರ್ತೀರಿ?
ಹಾಂ, ದಿವಸ ಡೈಲಿ ಇಲ್ಲಿ ಅಂದ್ರೆ.
ಡೈಲಿನೇ ಇಲ್ಲಿ ಬಂದು ಬಿಡ್ತೀರಿ ನೀವು?
ಹೌದು ರೀ, ಬ್ಯಾಸಿಗೆ ಮಳೆಗಾಲ.
ಮನೆ ಎಲ್ಲ ಐತೆ ನಿಮ್ಮದು?
ನಮ್ಮದು ಕೋಡಂಬಿ, ಮುಂಡಗೋಡ ತಾಲೂಕು.
ಕೋಡಂಬಿಂದ ಇಲ್ಲಿ ಬರ್ತೀರಿ ನೀವು?
ಹೌದು ರೀ, 15 ಕಿಲೋಮೀಟ್ರ್ ಆಗ್ತದೆ ರೀ.
ಎಷ್ಟು ಗಂಟೆ ಬರ್ತೀರಿ ಕೆಲಸಕ್ಕೆ?
ಇಲ್ಲಿ 9:30 ಬರ್ತಾರೆ.
ಎಷ್ಟು ಗಂಟೆಗೆ ಹೋಗ್ತೀರಿ ಮತ್ತೆ?
5 ಗಂಟೆಗೆ ಬಿಡ್ತಾವೆ ರೀ ಕೆಲಸ.
ಮಧ್ಯಾಹ್ನ ಊಟ ಇಲ್ಲೇ ಮಾಡಿಬಿಡ್ತೀರಿ, ತಂದು ಬಿಡ್ತೀರಿ?
ಹಾಂ, ಮಧ್ಯಾಹ್ನ ಊಟಕ್ಕೆ ತರ್ತೇವೆ ರೀ ನಾವು.
ಹಾಂ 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 ಹಾಂ
1 ಗಂಟೆ ಊಟಕ್ಕೆ ಬಿಡ್ತೇವೆ ರೀ. 2 ಗಂಟೆಗೆ ಚಹಾ ಕೊಡ್ತಾರೆ. ಚಹಾ ಕುಡಿದು ಕೆಲಸ ಏನು ಮಾಡ್ತಾರೆ, ಮತ್ತು ಸಂಜೆ ಕವಳ ಕೊಡ್ತಾರೆ.
ಹಾಂ.
ನಾಲ್ಕು 5 ಗಂಟೆಗೆ ಬಿಟ್ಟು ಹೋಗ್ತೇವೆ.
ಬಿಟ್ಟು ಹೋಗ್ತಾರೆ.
ಹೌದು.
ಮತ್ತು ನೀವು ಹಬ್ಬ ಹುಣ್ಣಿಮೆ ಇಂಥ ಟೈಮ್ನಾಗ?
ಅಂಥ ಟೈಮ್ ರಜೆ ಮಾಡ್ತೇವೆ ರೀ.
ರಜೆ ಮಾಡ್ತೀರಿ?
ಹ್ಞೂ ರೀ, ಅದಕ್ಕೇನು ತೊಂದರೆ ಇಲ್ಲ ರೀ.
ಹ್ಞೂ. ಹಾಂ. ಹೆಗ್ರದ್ದು ಎಷ್ಟು ಕಡೆ ಐತಿ ತೋಟ?
ಎರಡು ಕಡೆ ಐತ್ರಿ.
ಎರಡು ಕಡೆ ಐತಿ.
ಹೌದು.
ಎಲ್ಲ ಕಡೆ ನೀವೇ ಕೆಲಸ ಮಾಡ್ತೀರಿ?
ಹಾಂ, ಎಲ್ಲ ಕಡೆ ನಮ್ದಂದ್ರೆ.
ತೋಟಕ್ಕೆ ಏನೇನು ಕೆಲಸ ಮಾಡ್ತೀರಿ ನೀವು ಇಲ್ಲಿಗ?
ಇಲ್ಲಿ ಖಾದ್ಗಿ ಎತ್ತದ್ರಿಂದ ಹಿಡಿದು.
ಮಳೆಗಾಲ ಬಂದಾಗ ಸುರಿ ಕಾಲಿಗೆ ಎತ್ತೀರಿ. ಆಮೇಲೆ?
2-3 ಟೈಮ್ ಖಾದ್ಗಿ ಎತ್ತವ್ರಿ.
ಹಾಂ
ಗೊಬ್ಬರ ಹಾಕ್ತೇವೆ ರೀ, ಸುಣ್ಣ ಹಾಕ್ತೇವೆ.
ಹಾಂ ಹಾಂ
ಈ ತುತ್ತ ಸುಣ್ಣ, ಮೆಣ್ಸಿನ ಬೆಳೆ ಟಾಣಿಕ್ ಹೊಡೆಯೋದು.
ಹಾಂ. ಟಾನಿಕ್ ಹೊಡಿಯೋದು ನೀವೇ ಹೊಡಿತೀರಿ?
ನಾವು ಹೊಡೆಯೋದು ರೀ.
ಹಾಂ
ಮಳೆಗಾಲ 2-3 ಟೈಮ್ ತುತ್ತ ಸುಣ್ಣ ಕೊಡ್ತೇವೆ ರೀ ಬಳ್ಳಿಗೆ.
ಹಾಂ ಹಾಂ
3 ಟೈಮ್ ಟಾನಿಕ್ ಕೊಡ್ತೇವೆ ರೀ.
ಹಾಂ.
ಎಲ್ಲ ನಮ್ದಂದ್ರಿ.
ಸುಮಾರು 3,500 ಕಾಳುಮೆಣಸಿನ ಬಳ್ಳಿಗಳಿರುವ ವಿಶ್ವನಾಥ ಮತ್ತು ಗುರುಪಾದ ಹೆಗಡೆಯವರ ತೋಟದಲ್ಲಿ ಅಡಿಕೆಯೊಂದಿಗೆ ಕೆಲವು ಕಡೆ ಕಾಫಿಯನ್ನು ಬೆಳೆಸಲಾಗುತ್ತಿದೆ. ಒಂದು ಕಾಲದಲ್ಲಿ ಸುಮಾರು 2 ಕ್ವಿಂಟಾಲಿನಷ್ಟು ಯಾಲಕ್ಕಿ ಬೆಳೆಯುತ್ತಿದ್ದ ಈ ಅಣ್ಣ ತಮ್ಮರ ತೋಟದಲ್ಲಿ ಈಗ ಕೆಲವೇ ಕೆಲವು ಯಾಲಕ್ಕಿ ಗಿಡಗಳಿವೆ. ಹಿಂದೆ ಇವರು ಬಾಳೆ ಬೆಳೆದು ಗೆದ್ದವರೂ ಹೌದು.
ಇವರ ಹಳೆ ತೋಟದಲ್ಲಿ ಮಂಡಗಾಲುವೆಗೆ ಕೆಂಪು ಕಲ್ಲು ಕಟ್ಟಿರುವುದನ್ನು ಕಾಣಬಹುದು. ಕೆಂಪು ಕಲ್ಲನ್ನೇ ಕಾಲುವೆಯ ತಳಕ್ಕೂ ಹಾಸಿರುತ್ತಾರೆ. ಇದು ಇವರ ಅಜ್ಜನ ಕಾಲದಲ್ಲೇ ಮಾಡಿದ್ದಾರೆಂಬುದು ಗಮನಾರ್ಹವಾದ ಸಂಗತಿಯಾಗಿದೆ.
ನಾವು ಸುಮಾರು ನಾನೊಂದು 35 ವರ್ಷದಿಂದ ಯಜಮಾನ. ನಾನು ಅಂದರೆ ಕಡಿಮೆ ಅಡಿಕೆಲಿ ನಾನು ಬರ್ತಾ ಇದ್ದೆ. ನಾನು ಮಧ್ಯದಲ್ಲಿ ಏಲಕ್ಕಿ ಮತ್ತು ಮಧ್ಯದಲ್ಲಿ ಬಾಳೆ, ಮತ್ತು ಈಗ ವರ್ಷ ಮೆಣಸು ಒಂದು 12 ವರ್ಷ ಆಯಿತು. ಮೊದಲು ಸ್ವಲ್ಪ ಮೆಣಸು ಬೆಳೀತಿದ್ವಿ ನಾವು. ಈಗ ಅದ್ರ ಬಗ್ಗೆ ಇದು ಮಾಡಲಿಕ್ಕೆ 12 ವರ್ಷ ಆಗೋಯ್ತು. ಒಳ್ಳೆ ಅನುಕೂಲ ಆಗಿದೆ ನಮ್ಮ ಮೆಣಸಿನಲ್ಲಿ. ಈಗ 2 ವರ್ಷ, 3ನೇ ವರ್ಷ ಇದು ಕಾಪಿಗೆ. ಇಷ್ಟು ನಾವು ಈಗ ಮಾಡ್ತಾಯಿದ್ದೇವೆ.
ನೀವೀಗ ತೋಟ, ಹೊಸ ತೋಟನೂ ಮಾಡಿದ್ದೀರಿ ನೀವು.
ಹೌದು,
ಈಗ ಹೊಸ ತೋಟ ಎಲ್ಲ ಮಾಡಬೇಕಾದ್ರೆ ನೀವು ಅದನ್ನು ನೀರಿಗಾಗಿ ಏನೇನು ಅಳವಡಿಸ್ಕೊಂಡ್ರಿ, ಯಾವ ಥರ ನಿಮ್ಮ ಸಿಸ್ಟಮನ್ನು ಅಳವಡಿಸ್ಕೊಂಡ್ರಿ ಸರ್?
ನಾವು ಡ್ರಿಪ್ ನೀರು ಮಾಡ್ಕೊಂಡಿದ್ದೇವೆ.
ಹಾಂ
ನಾವು ಮೊದಲೇ ಸ್ವಲ್ಪ ಬಾವಿಯನ್ನು ಇಂಪ್ರೂವ್ಮೆಂಟ್ ಮಾಡಿಕೊಂಡು ನೀರಿಗೆ ಬಂದಿದ್ದೇವೆ. ಅಂದರೆ ನೀರು ಮಾಡಲಿಕ್ಕೆ ತೋಟ ಹಾಕ್ಲಿಕ್ಕೆ ಮೊದಲು ಬಾವಿ ಇಂಪ್ರೂವ್ಮೆಂಟು, ಅದರ ನಂತರ ನೀರು ನೋಡ್ಕೊಂಡು ನಾವು ತೋಟ ಮಾಡಿದ್ದೇವೆ.
ಹಾಂ ಹಾಂ ಹಾಂ
ಇದು ಬೇಣ ತೋಟನೂ ಹಾಗೆ.
ಹಾಂ
ಹಳೆ ತೋಟಕ್ಕೆ ಮೊದಲಿಂದ ನಾವು ಸ್ವಲ್ಪ ಕಲ್ಲ ಜೆಟ್ಟಿತ್ತು ನಮ್ಮದು, ದೊಡ್ಡ ಆಗಿನ ಕಾಲ ದೊಡ್ಡ ಜೆಟ್ಟಿತ್ತು.
ಹಾಂ ಹಾಂ
ಕಡೆಗೆ ಅದು ಸ್ವಲ್ಪ ಇದು ಬಿಟ್ಟು ನಾವು ಡ್ರಿಪ್ಪಿಗೆ ಬಂದ್ವಿ.
ಹಾಂ
ಬಾಕಿದಕ್ಕೆಲ್ಲ ನಾವು ಡ್ರಿಪ್ಪೇ ನಮ್ಮದು ಹಳೆ ತೋಟ ಗದ್ದೆ ಉಪಯೋಗಿಸ್ತಾ ಇದ್ದೇವೆ.
ಡ್ರಿಪ್ ನೀರನ್ನೇ ಉಪಯೋಗಿಸ್ತೀರಿ. ಅದ್ರ ಮೊದಲು ನೀವೀಗೆಲ್ಲ ಡ್ರೈನೇಜ್ ಮಾಡಿದ್ದೀರಲ್ಲ, ಆ ಡ್ರೈನೇಜ್ ಯಾವಾಗ ಮಾಡಿದ್ದೀರಿ?
ಹೌದು, ನಮ್ಮದು ಒಂದು ಹಳೆ ತೋಟಕ್ಕೆ ಒಂದು 25 ವರ್ಷ ಹಿಂದೆ ಮಾಡಿ, ಈಗ ಒಂದು ಮಧ್ಯದಲ್ಲಿ ಮತ್ತೆ ತೆಗೆದು PVC ಹಾಕಿದ್ವಿ. ಅದಕ್ಕೂ ಮೊದಲೇ ದಾವಣಗೆರೆ ಪೈಪ್ ಮತ್ತು ಹಂಚು ಹಾಕಿ ಮಾಡಿದ್ವಿ. ಅದರ ನಂತರ ಇದು ಅದೇನು ಕಟ್ಟಲಿಲ್ಲಾಗಿತ್ತು, ಆದರೂ ನಮ್ಗೆ ಒಂದು ನಮೂನೆ ಸ್ವಲ್ಪ ಇದು ಕಾಣ್ತು.
ಹಾಂ,
ಅದ್ರ ನಂತರ ನಾವು PVC ಹಾಕಿ ಒಂದು 4-5 ವರ್ಷ ಆಯಿತು.
4-5 ವರ್ಷ ಆಯಿತು.
ಅದು
ಈಗ ನೀವು ಡ್ರೈನೇಜ್ ಮಾಡೋದಕ್ಕೂ ಅಥವಾ ಹೀಗೆ ತೋಟ ಮಾಡೋದಕ್ಕೂ ಏನು ಡಿಫ್ರೆನ್ಸ್ ಏನು ಅನ್ನಿಸ್ತದೆ? ನೀವು ಎರಡೂ ನೋಡಿರ್ಬೋದು ನೀವು.
ಹೌದು, ಡ್ರೈನೇಜಿಂದ ಸ್ವಲ್ಪ ಅನುಕೂಲ ಆಗಿದೆ.
ಹಾಂ
ಸ್ವಲ್ಪ ಅನುಕೂಲ, ಅಡಿಕೆ ಹಾಕ್ಲಿಕ್ಕೂ ಅನುಕೂಲ, ಮಳೆಗಾಲದಲ್ಲೂ ಲೇಬರ್ ಇಲ್ಲರೂ ಪ್ರಾಬ್ಲಮ್ ಇಲ್ಲ, ಕಾಲಿಗೆ ಹರಿಬೇಕು, ನೀರು ಕಟ್ತು ಅಂತ ಸಮಸ್ಯೆಯಿಂದ ಸ್ವಲ್ಪ ಕಡಿಮೆ, ಭಾಳ ಕಡಿಮೆ ಡ್ರೈನೇಜ್ ಮಾಡಿದಿಂದ.
ಹಾಂ ಹಾಂ ಡ್ರೈನೇಜ್ ಮಾಡಿರೋದ್ರಿಂದ ಹಾಂ
ಮತ್ತು ಅಡಿಕೆ ಹೆಕ್ಕಲಿಕ್ಕೂ ಭಾರಿ ಅನುಕೂಲ.
ಅನುಕೂಲ.
ಎಂತಕ್ಕೆ ಅಂದರೆ ನಮ್ಮದು ಗದ್ದೆ ತೋಟದಲ್ಲಿ ಕಾಲ್ಗೆ ಇರ್ಬೇಕಾದ್ರೆ ಸ್ವಲ್ಪ ರಾಡಿ ಇರ್ತಿತ್ತು.
ಹಾಂ ಹಾಂ
ಅಡಿಕೆ ಹೆಕ್ಕಲಿಕ್ಕೆ ಸ್ವಲ್ಪ ನಮ್ಮ ಹೆಣ್ಣಾಳುಗಳಾಗಲಿ ಗಂಡಾಳಾಗಲಿ ಸ್ವಲ್ಪ ಅನುಮಾನ ಮಾಡ್ತಿದ್ರು. ಅಂದರೆ ನಮ್ಮನ್ನು ಉಳಿಸ್ಕೊಬಿಡ್ತಿದ್ರು ಅವರು. ಅಂದರೆ ನೀವು ಹೇಳ್ರಿ ಹೇಳ್ರಿ ಇಳಿಬೇಕು ಹೆಂಗಲ್ಲ.
ಹಾಂ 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 ಹಾಂ
ಅದು ಡ್ರೈನೇಜಿಂದ ಅದೆಲ್ಲ ಆರಾಮಾಗ್ತದೆ. ಮತ್ತು ಈ ಗೋಟು ಗೀಟು ಬಿದ್ದರೂ ನಾವು 4 ವರ್ಷ 4-5 ದಿವಸಕ್ಕೆ ಒಂದ್ಸಲ ಹೆಕ್ಬೋದು. ಏನು ಅಲ್ಲಿಂದ ಹಾಳಾಗೋದು, ನಮ್ಮಲ್ಲಿ ಬೆರೆ ಬರ್ತದೆ, ಮೊಳಕೆ ಬರೋದು ಕಮ್ಮಿ ಆಗ್ಬಿಡ್ತದೆ.
ಮೊಳಕೆ ಬರೋದಿಲ್ಲ, ಆ ಥರ ಇದಾಗ್ತದೆ.
ಅದೆಲ್ಲ ಸ್ವಲ್ಪ ಅನುಕೂಲ ಇರ್ತದೆ. ಭಾರಿ ಡ್ರೈನೇಜಿಂದ ಭಾರಿ ಅನುಕೂಲ.
ನಿಮ್ಗೆ ಈ ಕಾಳುಮೆಣಸನ್ನು ಬೆಳಿಬೇಕು ಅಂತ ಐಡಿಯಾ ಯಾವಾಗಿಂದ ಬಂತು ಸರ್?
ನಾವು ಮೊದಲಿಂದ ಸ್ವಲ್ಪ ಬೆಳಿತಿದ್ವಿ.
ಹಾಂ,
ಅಂದರೆ ಸುಮಾರು 5,000 ರೂಪಾಯಿ ರೇಟ್ ಇದ್ದವಳು ಬೆಳೆದಿದ್ದೇವೆ. ಮತ್ತು ಹಾಳಾಯಿತು. ಕಡೆಗೆ 12ನೇ ಇಸ್ವಿಲಿ ಸುಮಾರು 12 ವರ್ಷ ಹಿಂದಿಂದವ ನಾವು ಮೆಣಸು ಬೆಳಿಬೇಕು ಅನ್ನೋ ಉಮೇದಿ ಬಂತು. ಮತ್ತು ಆ ಉಮೇದಿಲಿ ನಾವು ಚಾಕು ಚಿನ್ನ ಅಂತ ಸೊರಬದ ಹತ್ರ ಆಲಹಳ್ಳಿ ಅಲ್ಲಿ ಹೋಗಿ ನಾವು ಒಂದು 1600 ಕೊಟ್ಟೆ ತಂದು ಶುರು ಮಾಡಿದ್ದೇನೆ. ಅಲ್ಲಿಂದ
1600 ಗಿಡ ತಂದು ನೀವು ಇಲ್ಲಿ ನಾಟಿ ಮಾಡಿದ್ರಿ.
ನೆಟ್ಟಿ ಮಾಡಿದ್ದೆ.
ಹ್ಞೂ
ನಮ್ಮ ಹತ್ರ 3 ಥರ ತೋಟನೂ ಉಂಟು.
ಹಾಂ
ಗದ್ದೆ ತೋಟ ಉಂಟು, ಬೇಣ ತೋಟ ಉಂಟು, ಹಳೆ ತೋಟನೂ ಉಂಟು.
ಹಳೆ ತೋಟ.
ಮೂರಕ್ಕೂ ಹಚ್ಚಿ ನೋಡಿದ್ದೇವೆ.
ಒಟ್ಟು ಕ್ಷೇತ್ರ ಎಷ್ಟು ನಿಮ್ಮದು?
ನಮ್ಮದೊಂದು ಸುಮಾರು 6.5 ಎಕರೆ ಆಗುತ್ತೆ.
6.5 ಕ್ಷೇತ್ರದಲ್ಲಿ ಎಷ್ಟು ಮೆಣಸಿನ ಬಳ್ಳಿ ಇದೆ ಸರ್?
ನಾವು ಅಂದರೆ ಸುಮಾರು 3,500 ಗಿಡ ಲೆಕ್ಕ ಇದೆ, ಗಿಡ ಇದೆ.
3,500 ಗಿಡದ ಲೆಕ್ಕ ಇದೆ.
ನೀವು ಈ ಮೆಣಸಿನ ಬಳ್ಳಿಗೆ ನೀವು ವಿವಿಧ ವಿವಿಧ ರೀತಿಯ ಆರೈಕೆಗಳನ್ನೆಲ್ಲ ಮಾಡ್ತೀರಿ.
ಮಾಡ್ತೇವೆ. ಮೆಣಸಿಗೆ ಅಡಿಕೆಗೆ ಎರಡು ಒಟ್ಟುಗೂಡೆ ಮಾಡ್ತೇವೆ, ಅಂದರೆ ಡಬಲ್ ಡೋಸ್. ಎಲ್ಲದು ಏನು ಈ ಸರ್ಕಾರಿ ಗೊಬ್ಬರನ್ನು ಯೂಸ್ ಮಾಡ್ತೇವೆ, ಡಬಲ್ ಡೋಸ್ ಕೊಡ್ತೇವೆ.
ನೀವು ಸಾವಯವ ಅಲ್ಲ, ಸಾವಯವ
ಸಾವಯವನೂ ಮಾಡ್ತೇವೆ, ಸಾವಯವನೂ ಮಾಡ್ತೇವೆ.
ಎರಡು ಸೇರಿ.
ಎರಡು ಮಾಡ್ತೇವೆ.
ಸಗಣಿ ಗೊಬ್ಬರ ಇದೆಯಾ ನಿಮ್ದು?
ಸಗಣಿ ಗೊಬ್ಬರ ಇದೆ. ನಾವು ಸಗಣಿ ಆಕಳು ಸಾಕಿದ್ದೇವೆ, ದನ ಇದೆ ನಮ್ಮ ಹತ್ರ.
ಎಷ್ಟು ದನ ಇದಾವೆ ಸರ್?
ಒಂದು 3 ದನ ಇದೆ.
3 ದನ ಇದಾವೆ.
ಕೊಟ್ಟಿಗೆ ಸಾಕ್ತೀವಿ, ಕೊಟ್ಟಿಗೆ ಮಾಡ್ತಾ ಇರ್ತೇವೆ.
ನಿಮ್ಗೆ ಅವಾಗ ಈ ತೋಟ ಮಾಡಿದ್ರಲ್ಲ ಸರ್, ನೀವು ಹೊಸದಾಗಿ ತೋಟ ಮಾಡಿದ್ರಲ್ಲ, ಹೊಸದಾಗಿ ತೋಟ ಮಾಡಿದಾಗ ನಿಮಗೆ ಬಂದಂತ ಒಂದು ತೊಂದರೆ ಏನು ಸರ್? ನೀವು ಗದ್ದೆಯನ್ನು ತೆಗೆದು ತೋಟ ಮಾಡಿದಾಗ?
ಸ್ವಲ್ಪ ನಮಗೇನು ತೊಂದರೆ ಆಗಲಿಲ್ಲ, ಜನಗಳ ತೊಂದರೆನೇ ಜಾಸ್ತಿ.
ಜನಗಳ ತೊಂದರೆ ಜಾಸ್ತಿ.
ಜಾಸ್ತಿ ಅಂತಕ್ಕಂದ್ರೆ ನಿನಗೆ ಊಟಕ್ಕೆ ಭತ್ತ ಇಲ್ಲ, ಅಡಿಕೆ ಇದಿಲ್ಲ, ಬರೀ ನೀವು ಆಗ ಸ್ವಲ್ಪ ನಾವು ಸ್ವಲ್ಪ ಕಡಿಮೆ ಇಳುವರಿ ಇತ್ತು ನಮ್ಮ ಹಳೆ ತೋಟದಲ್ಲೆಲ್ಲ, ಸ್ವಲ್ಪ ಕಡಿಮೆ ಇಳುವರಿ ಎಲ್ಲ ಇತ್ತು. ನಾವು ಆದ್ರೂ ಒಂದು ಪ್ರಯತ್ನ ಮಾಡಿದ್ದೇವೆ. ಈಗ ಅವರೇ ನಮಗೆ ನೀವು ಮಾಡಿದ್ ಮಾಡೋ ಹೋಯ್ತು ತಮ್ಮ, ಚಲೋ ಆಗ್ತದೆ ಅಂತ ಹೇಳ್ತಾರೆ ಈಗ.
ಚಲೋ ಆಯ್ತು
ಅಂದ್ರೆ ನೀವು ಅನುಕೂಲ ಆಗಿದೆ.
ಸರ್, ಈಗ ನಾನು ಇಲ್ಲಿ ನಿಮ್ಮ ಬೇಣದ ತೋಟ ಮಾಡಿದ್ ನೀವು ನೋಡಿದೆ ನಾನು. ಈ ಬೇಣದಲ್ಲಿ ನೀವು ತೋಟ ಮಾಡಿದಿರಿ, ಅಡಿಕೆ ತೋಟ ಮಾಡಿದಿರಿ. ಈ ಅಡಿಕೆ ತೋಟ ತುಂಬಾ ಚೆನ್ನಾಗೂ ಆಗಿದೆ, ಇಲ್ಲಿ ಕಾಳುಮೆಣಸು ಕೂಡ ಚೆನ್ನಾಗಾಗಿದೆ. ಈ ಬೇಣದಲ್ಲಿ ಮಾಡುವಂತ ಐಡಿಯಾ ನಿಮ್ಗೆ ಹೇಗೆ ಬಂತು?
ನಾನು ಸ್ವಲ್ಪ ಹೊರಬದಿ ತಿರುಗ್ತಿದ್ದೆ, ನೋಡ್ತಾನೆ ಇರ್ತಿದ್ದೆ. ಅಂದ್ರೆ ಆಗಿಂದ ನಮ್ಗೆ ಸ್ವಲ್ಪ ಚಟ ಇತ್ತು, ಅಂದ್ರೆ ತೋಟ ನೋಡೋದು ಬೇರೆಯವ್ರದ್ದು. ನಾನು ಇದು ಸ್ವಲ್ಪ ಬನವಾಸಿ ರೂಪ್ ಸಾಹೇಬ್ರದ್ದು ಸ್ವಲ್ಪ ಹೆಚ್ಚಿಗೆ ಇದು ನೋಡ್ತಾ ಇರ್ತಿದ್ದೆ ಬೇಣ ತೋಟ. ನಮ್ಮ ಮತ್ತೆ ಈ ಕೊರ್ಲಕಟ್ಟ ರಾಯರೊಬ್ರು ಇದ್ದಾರೆ ನೋಡಿ, ಆ ಮಿಲ್ ಹತ್ರ ಇದೆ, ಅಲ್ಲೂ ನೋಡ್ಕೊಂಡ್ಬಂದಿದ್ದೆ. ಹಾಗೆ ನಮ್ಮದು ಆಗ್ತದೆ ಅಂತ ಮಾಡಿದ್ದೇನೆ. ನಾನು ಎಷ್ಟೋ ವರ್ಷವ ಬರಗಾಲ ಬಿದ್ದೋಗಿತ್ತು, ನಡು ವರ್ಷನೇ ಬರಗಾಲ, ಸ್ವಲ್ಪ ನೀರಿನ ಸಮಸ್ಯೆ ಎಲ್ಲ ನೆಗಾಡಿದ್ರು ಜನ, ಆದ್ರೂ ಅಡ್ಡಿಲ್ಲ, ನಮ್ಗೇನು ತೊಂದರೆ ಇಲ್ಲ.
ಈಗ ನೀರೆಲ್ಲ ನೀವು ಇದಕ್ಕೆ
ಮಾಡ್ಕೊಂಡಿದ್ದೇವೆ, ಫುಲ್ ಮಾಡಿ ನೋಡೇ ಬಿಡ್ಲಿಲ್ಲ.
ನೀರು ಸಾಕಾಗ್ತದೆ.
ಹೌದು, ಇನ್ಕಮ್ ಆಗಿದೆ ನಮ್ಗೆ, ಏನು ತೊಂದರೆ.
ಅಲ್ಲ, ನಿಮ್ಗೀಗ ಈಗ ನೀವು ಗದ್ದೆಯಲ್ಲಿ ತೋಟ ಮಾಡಿದಿರಿ, ನಿಮ್ದು ಹಳೆ ತೋಟ ಇದೆ, ಮತ್ತೆ ಈ ಬೇಣದಲ್ಲೂ ತೋಟ ಮಾಡಿದಿರಿ. ನಿಮ್ಗೆ ಯಾವ್ಯಾವ ತೋಟದಲ್ಲಿ ಯಾವ್ಯಾವ ತರ ಬೆಳೆ ಬರ್ತದೆ ನಿಮ್ಗೆ? ಅಂದ್ರೆ ಇಳುವರಿ ಯಾವ ತರ ಇದೆ?
ಇಳುವರಿ ನಮ್ದು ಈಗ ಸದ್ಯದಲ್ಲಿ ಅಡಿಕೆಲಿ ಗದ್ದೆ ತೋಟನೇ.
ಗದ್ದೆ ತೋಟದಲ್ಲಿ ಚೆನ್ನಾಗಿ ಹಳೆ ತೋಟದಲ್ಲಿ
ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ. ಹದ ಬರ್ತದೆ, ತೊಂದರೆ ಇಲ್ಲ. ಬೇಣ ತೋಟದಲ್ಲಿ ಬರ್ತದೆ, ಅದೇ ಮೆಣಸಿನಲ್ಲಿ ಬೇಣ ತೋಟನೇ ಮೇನ್.
ಬೇಣ ತೋಟದಲ್ಲಿ ಚೆನ್ನಾಗಿ ಬರ್ತದೆ.
ಚೆನ್ನಾಗಿ ಬರ್ತದೆ ಮೆಣಸಿನಲ್ಲಿ ಬೇಣ ತೋಟನೇ ಚಲೋ.
ಎಕರೆಗೆ 17ರಿಂದ 18 ಕ್ವಿಂಟಾಲ್ ಅಡಿಕೆ ಪಡೆಯುವ ಇವರು ಬಳ್ಳಿಗೆ 2ರಿಂದ 2.5 ಕೆಜಿಯಷ್ಟು ಕಾಳುಮೆಣಸಿನ ಇಳುವರಿ ತೆಗೆಯುತ್ತಾರೆ. ಈ ವರ್ಷ 2 ಕ್ವಿಂಟಾಲ್ನಷ್ಟು ಕಾಫಿಯೂ ಕೈಗೆ ಬಂದಿರುತ್ತದೆ. ಮೊದಲು ಕಾಫಿ ಕೊಯ್ಲು, ನಂತರ ಕೊನೆ ಕೊಯ್ಲು, ಆಮೇಲೆ ಕಾಳುಮೆಣಸು ಕೊಯ್ಲಿಗೆ ಬರುತ್ತದೆ. ದೋಟಿಯಿಂದ ಕೊನೆ ಕೊಯ್ಲು ಮಾಡಿಸುವ ಇವರು ಬಹುತೇಕ ಕಾಳುಮೆಣಸು ಕೆಜಿ ಲೆಕ್ಕದಲ್ಲಿ ಕೊಯ್ಯಿಸುತ್ತಾರೆ. ಕಳೆದ 25 ವರ್ಷಗಳಿಂದ ತೋಟದ ಅಗತ್ಯ ಕೊಚ್ಚಿಲ್ಲ. 4-6 ವರ್ಷಕ್ಕೊಮ್ಮೆ ಮಣ್ಣು ಹೊಯ್ದು ತೆಳುವಾಗಿ ಹರಡಿಸುತ್ತಾರೆ. ಎಲ್ಲ ತೋಟಕ್ಕೂ ಹೊದಿಕೆಯಾಗಿ ದರಕನ್ನು ಮುಚ್ಚುವುದು ಮರೆಯುವುದಿಲ್ಲ.
ಸರ್ಕಾರಿ ಗೊಬ್ಬರ 2 ಟೈಮ್ ಕೊಡ್ತೇವೆ. ಜುಲೈದಲ್ಲಿ ಒಂದು, ಸುಮಾರು ಜೂನ್ ಎಂಡು ಜುಲೈದಲ್ಲಿ, ಮತ್ತು ಸೆಪ್ಟೆಂಬರ್ ಎಂಡಿಗೆ ಕೊಡ್ತೇವೆ.
ಅದು ಬಿಟ್ಟು?
ಅದು ಬಿಟ್ಟು ಮೆಣಸಿನ ಬಳ್ಳಿ ಫೋಲಿಯರ್ ಸ್ಪ್ರೇ ಕೊಡ್ತೇವೆ, ಒಂದು 4ರಿಂದ 5 ಬಾರಿ ಆಗ್ತದೆ. ಕಡೆ ತುತ್ತ ಸುಣ್ಣ 2 ಬಾರಿ ಕೊಡ್ತೇವೆ. ಮತ್ತು ಬುಡಕ್ಕೆ ಬ್ಲಾಟೆಕ್ಸ್ ಡ್ರೆಂಚಿಂಗು ಒಂದು 2 ಬಾರಿ ಮಾಡ್ತೇವೆ. ಮತ್ತು ಮೇ ಎಂಡಿಗೆ ಒಂದು ಡೋಲೋಮೆಂಟ್ ಸುಣ್ಣ, ಮತ್ತು ಆಗಸ್ಟಲ್ಲಿ ಒಂದು ಡೋಲೋಮೆಂಟ್ ಸುಣ್ಣ.
ಕೊಡ್ತೇವೆ.
ಈ ತರ ಕೊಡ್ತೀರಿ ನೀವು.
ಕೊಡ್ತೇವೆ.
ಈಗ ನೀವು ಕೊಯ್ಲೆಲ್ಲ ಯಾವಾಗ ಶುರು ಆಗ್ತದೆ ಸರ್? ಯಾವ್ಯಾವ ಕೊಯ್ಲನ್ನು ಯಾವ್ಯಾವ ಮಾಡ್ತೀರಿ ನೀವು? ಅಡಿಕೆ ಕೊಯ್ಲು ಮೊದಲು ಅಥವಾ ಕಾಫಿ ಕೊಯ್ಲು ಮೊದಲು ಆಗ್ತದೆಯಾ?
ಕಾಫಿ ಕೊಯ್ಲು ಸ್ವಲ್ಪ ಮೊದಲಾಗ್ತದೆ.
ಹ್ಮ್.
ಸುಮಾರು ಡಿಸೆಂಬರ್ 15ರೊಳಗೆ ಕಾಫಿ ಕೊಯ್ಲು ಬರ್ತದೆ.
ಹಾಂ.
ಡಿಸೆಂಬರ್ 15ರಿಂದ ಅಡಿಕೆ ಕೊಯ್ಲು.
ಹಾಂ.
ಈಗ ಮೆಣಸು ಸುಮಾರು ಫೆಬ್ರವರಿ ಎಂಡಿಂದ ಮಾರ್ಚ್ ತನಕ ಮೆಣಸಿನ ಕೊಯ್ಲು ಆಗ್ತದೆ ನಮ್ದು.
ಮೆಣಸಿನ ಕೊಯ್ಲು ಶುರು ಮಾಡ್ತೀರಿ ನೀವು.
ಹೌದು.
ನಿಮ್ಮ ಕೊಯ್ಲಿಕ್ಕೆ ಆಳುಗಳೆಲ್ಲ ಸಿಗ್ತಾರ?
ಹೌದು ಸರ್.
ಲೇಬರು?
ನಮ್ಮದು ಇಲ್ಲೇ ಬಯಲುಸೀಮೆ ಕೋಡಂಬಿ ಅಂತ ಇಲ್ಲ, ಪಾಳದ ಹತ್ರ 15 ಕಿಲೋಮೀಟ್ರು.
ಹಾಂ.
ಒಂದು 6ರಿಂದ 7 ಜನ ಕಾಯಂ ಬರ್ತಾರೆ.
ನಿಮ್ಮ ಕೆಲಸಕ್ಕೆ ಏನು ತೊಂದರೆ ಪ್ರಾಬ್ಲಮ್ ಏನಿಲ್ಲ.
ಏನು ತೊಂದರೆ ಆಗಲಿಲ್ಲ. ಹೌದು.
ಮಳೆಗಾಲ ತಯಾರಿ ನಿಮ್ದು ಹೇಗಿರ್ತದೆ ಸರ್?
ಮಳೆಗಾಲ ತಯಾರಿ ನಮ್ಮದು ಕಾಲಿಗೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಪಟ್ಟಿಗೆ, ಕಡಿಗೆ ನಮ್ಮದು ತುತ್ತ ಸುಣ್ಣ ಸ್ಪ್ರೇ, ಅಡಿಕೆಗೆಲ್ಲ ಒಂದು ಇದು ಕೊಡ್ತೇವೆ, ಮುಗುಡು ಉದುರ್ಲಿಕ್ಕೆ ಗಾಳಿ ಮೇದಲ್ಲಿ ಒಂದು ಸ್ಪ್ರೇ ಕೊಡ್ತೇವೆ ಅಡಿಕೆಗೆ.
ಹಾಂ. ಹಾಂ. ಹಾಂ.
ಹಾಗೆ ಮೇ ಎಂಡಿಗೆ ಒಂದು ಟಾನಿಕ್ ಕೊಟ್ಟಾದ್ಮೇಲೆ ಮತ್ತು ಜುಲೈ ಫಸ್ಟ್ ವಾರದ ಒಂದು ತುತ್ತ ಸುಣ್ಣ ಸ್ಪ್ರೇ ಇರ್ತದೆ ಮೆಣಸಿನ ಬಳ್ಳಿ.
ಹಾಂ. ಅಡಿಕೆಗೆ ಯಾವ್ದಾದ್ರು ಟಾನಿಕ್ ಕೊಡೋದಿದೆಯಾ ನೀವು?
ಅಡಿಕೆಗೆ ಟಾನಿಕ್ ಇಲ್ಲ, ಯಾವ್ದು ಯಾವ್ದು ಯಾವುದು.
ಯಾವುದೋ ಟಾನಿಕ್ ಕೊಡೋದಿಲ್ಲ. ನೀವು ಈಗ ಮುಚ್ಚಿಗೆಯನ್ನು ಯಾವ ಟೈಮ್ನಲ್ಲಿ ಮಾಡ್ತೀರಿ ಸರ್ ನೀವು?
ಈ ಸುಮಾರು ಏಪ್ರಿಲಲ್ಲಿ ನಮ್ಮದು ಮುಚ್ಚಿಗೆ ಆಗ್ತದೆ, ದರ್ಕಿನ ಮುಚ್ಚಿಗೆ ಮಾಡ್ತೇವೆ.
ಹಾಂ.
ಏಪ್ರಿಲ್ ಎಂಡಿಂದ ಮೇ ಒಳಗೆ ಮುಚ್ಚಿಗೆ ಮುಗಿಸ್ತೇವೆ.
ಎಲ್ಲ ತೋಟಕ್ಕೂ ಮಾಡ್ತೀರಾ ಅಥವಾ ಈ ಬೇಣ ತೋಟಕ್ಕೂ ನೀವು?
ಎಲ್ಲ ತೋಟಕ್ಕೂ ದರ್ಕಿನ ಮುಚ್ಚಿಗೆ ಆಗ್ತದೆ. ಹೌದೌದು, ಇದಕ್ಕೂ ಮುಚ್ಚಿಗೆ ಮಾಡ್ತೇವೆ.
ಹಾಂ. ನಿಮ್ಮ ನೀರಿನ ವ್ಯವಸ್ಥೆ ಹೇಗಿದೆ ಸರ್?
ನಮ್ಮದು ಡ್ರಿಪ್ ಇರಿಗೇಷನ್, ಎಲ್ಲ ಕಡೆಗೂ ಡ್ರಿಪ್ ಇರಿಗೇಷನು.
ಎಲ್ಲ ಕಡೆ ಡ್ರಿಪ್ ಇರಿಗೇಷನ್ ಮಾಡಿದ್ರಿ. ಹಾಂ. ಎಷ್ಟು ಬಾವಿ ಇದೆ ನಿಮ್ಮದು?
ನಮ್ಮದು 2 ಬಾವಿ, ಅಲ್ಲಿ ಒಂದು ಬೆಣ ತೋಟ, ಹಳೆ ತೋಟ ಕೂಡ ಒಂದು ಬಾವಿ, ಅಲ್ಲಿ ಗದ್ದೆ ತೋಟದಲ್ಲಿ ಒಂದು ಬಾವಿ ಉಂಟು.
ಹಾಂ. ಹಾಂ. ಇದಕ್ಕೆ ನೀರನ್ನು ಹೇಗೆ ನೀವು ಯಾವ ಬಾವಿಯಿಂದ ತರ್ತೀರಿ ಸರ್?
ಇದು ಈ ಬೆಣ ತೋಟಕ್ಕೆ ಹಳೆ ತೋಟದ ಬಾವಿಯಿಂದನೇ ಇದು 2 ತಾಸು ಕೊಡ್ತೇವೆ ಡೈಲಿ.
ಹಾಂ. ದಿನ 2 ತಾಸು ನೀವು ಇದಕ್ಕೆ ನೀರನ್ನು ಒದಗಿಸ್ತೀರಿ.
2 ತಾಸು ಕೊಡ್ತೇವೆ.
ಅಷ್ಟು ಕೊಟ್ಟರೆ ಸಾಕಾಗ್ತದೆ ಅಲ್ಲ ಸರ್?
ಹೌದು, ಸಾಕಾಗ್ತದೆ ಸಾಕಾಗ್ತದೆ ಸಾಕಾಗ್ತದೆ.
ನೀರು ಸಾಕಾಗ್ತದೆ. ಅಡಿಕೆ ಮತ್ತು ಕಾಳುಮೆಣಸು, ಕಾಫಿ ಇದು ಮೂರನ್ನು ನೀವು ಬೆಳಿತೀರಿ.
ಹ್ಞೂ ಹೌದು.
ಇದರಿಂದ ಲಾಭ ಹೇಗೆ ಸರ್ ನಿಮ್ಗೀಗ? ಒಂದು ರೈತರಿಗೆ ಇದನ್ನೆಲ್ಲ ಮಾಡಿದಾಗಲೇ ಚೆನ್ನಾಗಿರ್ತದೆ ಅಂತ ಹೇಳ್ತೀರಾ, ಅಥವಾ ನೀವು ಯಾವ್ದಾದ್ರು ಒಂದ್ ಮಾಡಿದ್ರು ಸಾಕು ಅಂತ ನಿಮ್ಮ ಇಷ್ಟು ವರ್ಷದ ಅನುಭವದಲ್ಲಿ?
ಹ್ಞೂ ಇಲ್ಲ, ಮಿಶ್ರ ಬೆಳೆನೇ ಮಾಡಬೇಕು. ಸ್ವಲ್ಪ ಕಾಳುಮೆಣಸು ಮತ್ತು ಅಡಿಕೆ ಎರಡೂ ಇಟ್ಕೊಂಡ್ರೆ ಸ್ವಲ್ಪ ಒಂದು ಬೆಳೆ ಇದಾದ್ರು ನಮಗೆ ಕಾಸ್ಟ್ ಉಳಿತದೆ.
ಹಾಂ. ಒಂದ್ ಬೆಳೆದಾದ್ರೂ ಉಳಿತದೆ.
ಒಂದು ಬಾರಿ ನಿಕ್ಕಿ ಉಳಿತದೆ, ಇಷ್ಟೆಲ್ಲ ಖರ್ಚು ಮಾಡಿದ್ರೂ ಉಳಿತದೆ.
ಹಾಂ. ಹಾಂ. ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್?
ಕುಟುಂಬ ನಾವು 3 ಜನ ಅಣ್ಣ ತಮ್ಮದಿಕ್ಕಳು, ಒಬ್ಬರು ಹೊರಗಡೆ ಇರ್ತಾರೆ, ಗಜಾನ್ ಹೆಗಡೆ ಅಂತ.
ಹಾಂ.
ನಮಗೆಲ್ಲರಿಗೂ ಒಂದು ಮಗ ಒಂದು ಮಗಳು, ಈ 3 ಜನಿಗೂ.
ಹಾಂ.
ಈಗ 3 ಜನ ಜಾಬಲ್ಲಿ ಇದ್ದಾರೆ, ಈಗ ಆಲ್ರೆಡಿ ಜಾಬಲ್ಲಿ ಇದ್ದಾರೆ.
ಹಾಂ.
ಇನ್ನು 3 ಜನ ಈಗ ಕಲಿತಾ ಕಲಿತಾ ಇದ್ದಾರೆ.
ನೀವೆಲ್ಲ ಕೂಡು ಕುಟುಂಬ ಒಟ್ಟಾಗಿದ್ದೀರಿ, ತುಂಬಾ ಸಂತೋಷವಾಗಿದ್ದೀರಿ.
ಒಟ್ಟಾಗಿದ್ದೇವೆ. ಹೌದು,
ನಿಮ್ಗೆ ಕೃಷಿಯನ್ನ ನಂಬ್ಕೊಂಡು ಬದುಕ್ಬೋದು ಅಂತ ಏನ್ ಅನಿಸ್ತದೆ? ನಿಮ್ಮ ಮಕ್ಕಳಿಗೆ ನೀವೇನ್ ಹೇಳ್ತೀರಿ ಸರ್?
ನಾವು ಹೇಳ್ತೇವೆ ನಿಕ್ಕಿ ಅವರೆಲ್ಲ ಕಲ್ಸಿ ನಮ್ಮ ಮೆಣಸಿನ ದುಡ್ಡೇ ಇದಾಯ್ತು, ಅದಕ್ಕೆ ಕಾರಣ ಆಯಿತು.
ಕಾರಣ ಆಯ್ತು. ಹ್ಮ್.
ಹಾಗಾಗಿ ನಮಗೆ ಕೃಷಿ ಬಗ್ಗೆ ಭಾಳ ಉಂಟು, ಹೆಮ್ಮೆ ಉಂಟು.
ನಿಮ್ಮ ಮಕ್ಕಳಿಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಆಸಕ್ತಿ ಉಂಟಾ ಸರ್ ಕೃಷಿದು?
ಈಗ ಸದ್ಯಕ್ಕೆ ಇಲ್ಲ. ನಮ್ಮ ಅಣ್ಣನ ಮಗ ಒಬ್ಬರಿಗೆ ಅವರು ಕಾಲೇಜಿಗೆ ಹೋಗೋ ತನಕ ಇಲ್ಲೇ ಇದು ಮಾಡಿದ್ದಾರೆ. ಅವರು ನಮ್ಮ ಸಂತಿಗೆ ಸ್ವಲ್ಪ ಸ್ಪ್ರೇಗಿ ಹೊಡಿಲಿಕ್ಕೆ ಎಲ್ಲದಕ್ಕೂ ಬಂದಿದ್ರು.
ಹಾಂ. ಹಾಂ. ಹಾಂ.
ಈಗ ಅವ್ರಿಗೆ ಇಂಟ್ರೆಸ್ಟ್ ಉಂಟು.
ಹಾಂ.
ಅವ್ರು ಜಾಬಲ್ಲಿಂದ ಮನೆಗೆ ಬಂದಾಗೆಲ್ಲ ಒಂದು ಸ್ವಲ್ಪ ತೋಟ ಗೀಟ ನೋಡಿ ಹೋಗ್ತಾರೆ.
ಹಾಗಾಗಿ ನಿಮ್ಮ ಮುಂದಿನ ತಲೆಮಾರಿಗೂ ಒಂದ್ ಸ್ವಲ್ಪ ತೋಟದಲ್ಲಿ ಯುವ ತಲೆಮಾರು ಇರ್ತದೆ ಅಂತ ನಾವು ನಂಬ್ಕೊಳ್ಬೋದು ಹಾಗಾದ್ರೆ, ಅಲ್ವಾ ಸರ್?
ಹ್ಞೂ ಹೌದು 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 ಹೌದು.
ಅಡಿಕೆ ಮತ್ತು ಕಾಳುಮೆಣಸಿನ ಬಳ್ಳಿಗಳಿಗೆ ನಿಯಮಿತ ಪ್ರಮಾಣದಲ್ಲಿ ಸಗಣಿ ಗೊಬ್ಬರವನ್ನು ಹಾಕುತ್ತಾರೆ. ಕೊಟ್ಟಿಗೆಯಲ್ಲಿ ದನಕರುಗಳಿದ್ದು ಈ ಸಹೋದರರು ಪಶುಸಂಗೋಪಕರೂ ಹೌದು.
ತೋಟದಲ್ಲಿ ಬೆಳೆದ ಉತ್ಪನ್ನಗಳ ಮತ್ತು ಗೊಬ್ಬರ ಸಾಗಾಟಕ್ಕಾಗಿ ಇವರ ತೋಟದ ಬಹುತೇಕ ಕಡೆಗಳಲ್ಲಿ ಕಚ್ಚಾ ರಸ್ತೆಗಳಿವೆ. ಅಲ್ಲದೆ ಅಡುಗೆಗೆ ಬೇಕಾದ ತರಕಾರಿಗಳಲ್ಲಿ ಕೆಲವನ್ನು ಇವರೇ ಬೆಳೆದುಕೊಳ್ಳುತ್ತಾರೆ. ಈ ಅಣ್ಣ ತಮ್ಮರ ಸುಂದರವಾದ ಮನೆ, ಕಾರು ಖರೀದಿ, ಮಕ್ಕಳ ಓದು ಎಲ್ಲದರಲ್ಲೂ ಕಾಳು ಮೆಣಸೆಂಬ ಈ ಕಪ್ಪು ಸುಂದರಿಯ ಪ್ರಭಾವ ಖಂಡಿತ ಇದೆ. ಅಲ್ಲದೆ ಕೃಷಿಯಲ್ಲಿ ಏನಾದರೂ ಸಾಧಿಸಬೇಕೆಂದು ಹಂಬಲಿಸುವವರಿಗೆ ಈ ಅಣ್ಣ ತಮ್ಮರ ಸಾಧನೆಯ ಸಂಗತಿ ಸ್ಫೂರ್ತಿ ಒದಗಿಸುತ್ತದೆ.